ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಬೆಳ್ಳುಳ್ಳಿ ಬುತ್ತಿ ಅಥವಾ ಬೆಳ್ಳುಳ್ಳಿ ರೈಸ್ ಅಂತಲೂ ಕರೀತಾರೆ ಸ್ನೇಹಿತರೆ. ನಾನು ಜಾಸ್ತಿ ಬೆಳ್ಳುಳ್ಳಿ ಬುತ್ತಿ ಅಂತಲೇ ಕರೆಯೋದು ಸ್ನೇಹಿತರೆ. ಇದಕ್ಕೆ ಬೇಕಾಗುವ ಪದಾರ್ಥಗಳು ಸ್ನೇಹಿತರೆ, ಒಂದು 5-6 ಮೆಣಸಿಕಾಯಿ ಹೆಚ್ಚಿ ಇಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ. ನೋಡಿ ಸ್ನೇಹಿತರೆ, ಒಂದು 5-6 ಮೆಣಸಿಕಾಯಿ, ಖಾರ ಇಲ್ಲ ಅಷ್ಟೊಂದಿವು, ಒಂದು 5-6 ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಮನೆಯಲ್ಲೇ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ನೇಹಿತರೆ, ಮನೆಯಲ್ಲೇ ಮಾಡ್ಕೊಂಡಿರೋದಿದು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ. ಆಮೇಲೆ ಹುಣಸೆ ಹಣ್ಣಿನ ರಸ ಸ್ನೇಹಿತರೆ, ರಸ ಮಾಡಿಟ್ಕೊಂಡಿನಿ. ಆಮೇಲೆ ಒಂದು ಬೌಲ್ ಎಣ್ಣೆ, ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಸಾಸಿವೆ, ಕಡಲೆಬೇಳೆ ಸ್ನೇಹಿತರೆ. ಇವಿಷ್ಟು ಪದಾರ್ಥಗಳು ಸ್ನೇಹಿತರೆ. ಈಗ ಗ್ಯಾಸ್ ಹಚ್ಚೋಣ ಸ್ನೇಹಿತರೆ. ಗ್ಯಾಸ್ ಹಚ್ಚಿ ಬಾಣಲಿ ಇಡೋಣ. ನಂತರ ಸ್ನೇಹಿತರೆ, ಜೀರಿಗೆ ತೊಗೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಪೌಡ್ರು ಮಾಡಿ ಇಟ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನು ಪೌಡ್ರು ಮಾಡಿಕೊಂಡೆ. ಅದಿಷ್ಟು ಪೌಡ್ರು ಮಾಡಿ ಇಟ್ಕೋಬೇಕು, ಅಷ್ಟು ಹಾಕಬೇಕು ಸ್ನೇಹಿತರೆ. ಆಮೇಲೆ ಈಗ ಬಾಣಲಿಗೆ ಎಣ್ಣೆ ಹಾಕೋಣ. ತೊಗೊಂಡಿದ್ದೀನಲ್ಲ ಒಂದು ಬೌಲ್ ಎಣ್ಣೆ, ಅದಿಷ್ಟು ಹಾಕಬೇಕು ಸ್ನೇಹಿತರೆ. ನಂತರ ಸಾಸಿವೆ ಸ್ವಲ್ಪ ಚಿಟಪಟ ಸಿಡಿದ ಮೇಲೆ ಕರಿಬೇವು ಹಾಕಬೇಕು. ಕರಿಬೇವು ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕಬೇಕು ಸ್ನೇಹಿತರೆ. ಸ್ನೇಹಿತರೆ, ಈ ಗೊಜ್ಜು ನಾವು ಟ್ರಿಪ್ಪು ಟೂರು ಹೋಗ್ತೀವಲ್ಲ, ಆವಾಗ ಈ ಗೊಜ್ಜು ಮಾಡಿಕೊಂಡು ತಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೆಡೋದಿಲ್ಲ, ಒಂದು 15 ದಿನ 20 ದಿನದವರೆಗೂ ಬರುತ್ತೆ ಈ ಗೊಜ್ಜು. ಅನ್ನ ಮಾಡ್ಕೊಂಡು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಆಮೇಲೆ ಈ ಗೊಜ್ಜು ಮೆತ್ತಗೆ ಅನ್ನ ಮಾಡಿಕೊಂಡು ನಾದಿ ನಾದಿ ಕಲಿಸ್ಕೊಂಡು ಉಂಡೆಗಳಾಗಿ ಕಟ್ಕೊಂಡು ತಿಂದುಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು ಸ್ನೇಹಿತರೆ. ಹಸಿಮೆಣ್ಸಿನ್ಕಾಯಿ ಫುಲ್ಲು ಫ್ರೈ ಆಗಬೇಕು ಚೆನ್ನಾಗಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವೇನು ಅಷ್ಟೊಂದು ಖಾರ ಇಲ್ಲ ಸ್ನೇಹಿತರೆ, ಸ್ವಲ್ಪನೇ ಹಾಕ್ಕೋಬೇಕು ಹಸಿಮೆಣ್ಸಿನ್ಕಾಯಿ. ಯಾಕಂದರೆ ಬೆಳ್ಳುಳ್ಳಿನೂ ಖಾರದ ಐಟಮ್ಸು, ಹಸಿ ಶುಂಠಿ ಖಾರದ ಐಟಮ್ಸ್ ಎಲ್ಲ ಸ್ನೇಹಿತರೆ, ಜಾಸ್ತಿ ಖಾರ ಆಗ್ಬಿಡುತ್ತೆ. ನೋಡಿ ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಫುಲ್ ಫ್ರೈ ಆದಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳೋಣ. ಇದು ಫುಲ್ ಎಣ್ಣೆಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಸ್ನೇಹಿತರೆ. ಚೆನ್ನಾಗಿ ಫ್ರೈ ಮಾಡಬೇಕು ಹಸಿ ಶುಂಠಿ ಬೆಳ್ಳುಳ್ಳಿನ. ಆಮೇಲೆ ಸ್ನೇಹಿತರೆ, ಎಲ್ರದ್ದು ಟಿಫನ್ ಆಯಿತು ಅಂದ್ಕೊತೀನಿ. ಏನೇನು ಟಿಫನ್ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಫುಲ್ ಫ್ರೈ ಆಯಿತು. ನಂತರ ಈಗ ಜೀರಿಗೆ ಪುಡಿ ಹಾಕಬೇಕು. ಜೀರಿಗೆ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಅದು ಸ್ವಲ್ಪ ಸ್ಮೆಲ್ ಹೋಗ್ಬೇಕು ಸ್ನೇಹಿತರೆ. ಎಣ್ಣೆಗೆ ಹಾಕಿದ ಮೇಲೆ ಅದು ಸ್ವಲ್ಪ ವಾಸನೆ ಹೋಗಬೇಕು. ಚೆನ್ನಾಗಿ ಫ್ರೈ ಮಾಡಿ. ಈಗ ಸ್ವಲ್ಪ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಳ್ಳಿ. ನಂತರ ಸ್ನೇಹಿತರೆ ಹುಣಸೆ ಹುಳಿ ಹಾಕಬೇಕು. ಹುಣಸೆ ಹುಳಿ ನಾವು ಮಾಡಿಟ್ಕೊಂಡಿದ್ನಲ್ಲ, ಆ ಹುಣಸೆ ಹುಳಿ ಹಾಕ್ತಿದ್ದೀನಿ ಸ್ನೇಹಿತರೆ. ಒಂದು ಬೌಲ್ ಹುಣಸೆ ಹುಳಿ. ಹುಣಸೆ ಹುಳಿ ಇನ್ನೂ ಸ್ವಲ್ಪ ಕಮ್ಮಿ ಆದರೆ ಇನ್ನೂ ಸ್ವಲ್ಪ ಹಾಕ್ಬೋದು ಸ್ನೇಹಿತರೆ. ಇದಕ್ಕೆ ಮೇನ್ ಅಂದರೆ ಹುಣಸೆ ಹುಳಿನೇ ಮೇನ್ ಸ್ನೇಹಿತರೆ. ಹುಣಸೆ ಹುಳಿ ಬೆಲ್ಲ ಇದ್ಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಗೊಜ್ಜು ಅನ್ನಕ್ಕೆ ಕಲಿಸ್ಕೊಂಡು ಉಂಡುಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈ ಹುಷಾರಿಲ್ದಾಗ ಜ್ವರ ಬಂದು ಶೀತ ಆಗಿರುತ್ತಲ್ಲ, ಆವಾಗ ಬಾಯಿ ಕೆಟ್ಟಿರುತ್ತಲ್ಲ, ಈ ಗೊಜ್ಜು ಮಾಡ್ಕೊಂಡು ಉಂಡ್ಬಿಟ್ರೆ ಬಾಯೆಲ್ಲ ಚೆನ್ನಾಗಾಗ್ಬಿಡುತ್ತೆ. ಬಾಯಿ ಕೆಟ್ಟಿರೋದೆಲ್ಲ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು ಹುಷಾರಿಲ್ದವ್ರಿಗೆ ಕೊಟ್ಟರೆ. ಈಗ ಸ್ವಲ್ಪ ಬೆಲ್ಲ ಹಾಕಿದೆ ಸ್ನೇಹಿತರೆ. ಬೆಲ್ಲ ಇನ್ನೂ ಸ್ವಲ್ಪ ಹಾಕ್ಬೋದು, ನಾನು ಸಾಕು ಅಂತ ಸ್ವಲ್ಪ ಹಾಕಿದ್ದೀನಿ ಸ್ನೇಹಿತರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ ಇದು. ಈಗ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಬೇಕು ಸ್ನೇಹಿತರೆ. ಒಂದೆರಡು ನಿಮಿಷ ಬೇಯಲಿ.
ಚೆನ್ನಾಗದು ಫ್ರೈ ಆಗುತ್ತೆ. ಹುಣಸೆ ರಸ ಎಲ್ಲ, ಜೀರಿಗೆ ಪುಡಿ ಎಲ್ಲ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು ಸ್ನೇಹಿತರೆ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅದು, ಹೋಗ್ತಾ ಹೋಗ್ತಾ ಫುಲ್ ಗಟ್ಟಿಯಾಗುತ್ತೆ ಸ್ನೇಹಿತರೆ. ಹುಣಸೆ ಹುಳಿ ಹಾಕಿದ್ದೀವಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ಸ್ನೇಹಿತರೆ, ಕಮೆಂಟಲ್ಲಿ ತಿಳಿಸಿ. ಈ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಮಾಡಿಕೊಂಡು ನೋಡಿರಿ, ಟೇಸ್ಟ್ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ನಾನು ಬಿಸಿ ಅನ್ನ ಮಾಡ್ಕೊಂಡಿದ್ದೆ, ನಾದಿ ಈ ಉಂಡೆಗಳಾಗಿ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮನೇಲಿ ನಾನು ಅದೇ ಥರ ಮಾಡೋದು. ಆಮೇಲೆ ರೈಸ್ ಮಾಡ್ಕೊಂಡು ಕಲಸ್ಲೂಬೋದು, ಇದು ಉಂಡೆನೂ ಮಾಡ್ಬೋದು. ನಾವು ಜಾಸ್ತಿ ಉಂಡೆನೇ ಕಟ್ಟೋದು. ಇದರಲ್ಲಿ ಮೆತ್ತಗೆ ಅನ್ನ ಮಾಡ್ಕೋಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕಲಿಸ್ಕೊಂಡು ತಿಂದರೆ ಭಾಳ ಭಾಳ ಚೆನ್ನಾಗಿರುತ್ತೆ. ನೋಡಿ ನಾನು ಉಂಡೆಗಳಾಗಿ ಕಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊಜ್ಜು. ನೀವು ಮಾಡಿ ನೋಡಿರಿ, ಟ್ರೈ ಮಾಡಿ. ಇವತ್ತಿನ ಈ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರಗಳು.